ಚಪಾತಿ ಮಾಡುತ್ತೀನಿ ರೀ. ಚಪಾತಿ ಮಾಡ್ಬೇಕಂತೇಳಿ ಹಿಟ್ಟಂತೂ ನಾದಿ ಇಟ್ಕೊಂಡು ಒಂದು ಸ್ವಲ್ಪ ನೆನೀತದೆ ಅಂಥೇಳಿ ಒಂದಿಷ್ಟು ಬಟಾಟ್ಕೆ ಪಲ್ಯ ಮಾಡತ್ತೀನಿ ರೀ ಚಪಾತಿ ಕೂಡ. ಎಲ್ಲಿ ಹೋಗಿ ಬಂದ್ಯಾ? ಏನು ತಂದ್ರಿ?
ಇದು ಚಾಕ್ಲೇಟ್.
ಚಾಕ್ಲೇಟ್ ತಿನ್ಬಾರ್ದು ಭಾಳ.
ಅಷ್ಟೇ.
ಏ ತಂಗಿ ಚೆನ್ನ ಮರಿ, ಏ ಚಿನ್ನ, ಅಲ್ಲಿ ಚಮಕಿತ ಅಂತೂ ಕುದಿಯುತ್ರಿ. ಒಂದು ಸ್ವಲ್ಪ ಸಾಂಬಾರ್ದ ಮನೆ ಮಾಡಿದ್ರಿ ಬಟಾಟಿ ಪಲ್ಯ. ಈಗ ತಿಳಿಸ್ಕೊಂಡು ಚಪಾತಿ ಮಾಡ್ಬೇಕಿನ.
ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನಾನು ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಈಗ ಒಂದಿಷ್ಟು ಬಟಾಟೆ ಪಲ್ಯ ಅಂತೂ ಮಾಡಿ ಇಳಿಸೀನಿ ರೀ. ಈಗ ಚಪಾತಿ ಮಾಡತ್ತಿದ್ದೆ. ಇವತ್ತು ಯಾಕಪ್ಪ ಅಂದ್ರೆ ಊರಿಗೆ ಹೋಗೋದಿತ್ತು ರೀ. ಊರಿಗೆ ಯಾವ ಊರಿಗೆ ಅಂದ್ರೆ ಮತ್ತು ನಮ್ಮ ಅಕ್ಕನ ಊರಿಗೆ ಹೋಗೋದಿತ್ತು ರೀ ಇವತ್ತು. ಯಾಕಂದ್ರೆ ಸಮ್ಮುಗ ಒಂದು ಸ್ವಲ್ಪ ಆರಾಮಿದ್ದಿಲ್ಲ ರೀ, ಒಂದು ದವಾಖಾನೆಗೆ ಇದ್ದರು. ಅದಕ್ಕೆ ದೈನ ದವಾಖಾನೆಗೆ ಯಾರ ಅಂತ ಹೇಳ್ಕೇಸಿಂದು ಮತ್ತು ಊರಿಗೆ ಹೋಗಿ ಬರ್ಬೇಕಲ್ಲತ್ತೀನಿ, ಸಮ್ಮುನ ಬಲ್ಲಿ ಹೋಗಿ ಬರ್ಬೇಕಂತ ಹೇಳ್ಕೇಸಿಂದು ಈಗ ಇನ್ನೂ ಚಪಾತಿ ಮಾಡಕತ್ತೀನಿ ರೀ. ಇನ್ನೂ ಚಪಾತಿ ಮಾಡಿ ನಾನು ಮುಂಜಾನೆ ಒಂಬತ್ತರ ಬಸ್ಸಿಗೆ ಹೋಗ್ಬೇಕಂದ್ರಿ. ಅದ್ರ ಎಲ್ಲ ಅಡುಗೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಲೇಟ್ ಆತು ಅಂತ ಹೇಳ್ಕೇಸಿಂದು ಹೋಗ್ಬೇಕು ಅನ್ನೋದ್ರಾಗ ಟ ಬಸ್ಸಿನ ಟೈಮೇ ಐತ್ರಿ. ಅದಕ್ಕೆ ಒಂಬತ್ತರ ಬಸ್ಸಿಗಂತೂ ಹೋಗೋದಂತೂ ಆಲಿಲ್ಲ. ಅದಕ್ಕೆ ಬಾರಕ್ಕೆ ಬಸ್ ಬರ್ತದೆ ರೀ, ಬಾರದ ಬಸ್ಸಿಗೆ ಹೋಗ್ಬೇಕಲ್ಲತ್ತೀನಿ. ಆದ್ರೆ ಇವತ್ತೇ ಹೋಗಿ ಇವತ್ತೇ ಬರ್ಬೇಕು ರೀ. ಯಾಕಂದ್ರೆ ಮನೆ ಕಡೆ ಭೀ ಒಂದು ಸ್ವಲ್ಪ ಹೊಲ್ದಾಗ ಕೂಲಿ ಮಂದಿ ಹತ್ತಿ ಬಿಡ್ಸಕ್ಕೆ ಹೋಗ್ಯಾರ. ಅದಕ್ಕೆ ಇವತ್ತು ಅವರೇ ಹೋಗ್ಯಾರ ರೀ, ನಾನು ಹೋಗಿಲ್ಲ ಹೊಲಕ್ಕೆ, ಊರಿಗೆ ಹೋಗೋದ ಅಂತ ಹೇಳ್ಕೇಸಿಂದ. ಅದಕ್ಕಾಗಿ ಇವತ್ತು ಹೋಗಿ ಮತ್ತೆ ಸಂಜೆಗೆ ಹೊಳ್ಳಿ ಬರ್ಬೇಕು ನಾನು. ಅದಕ್ಕೆ ಮುಂಜಾನೆ ದೌಡ್ ಹೋಗ್ಬೇಕಂದ್ರೂ ಕೆಲಸ ಅಂತೂ ಹೋಲ್ ಆಲಿಲ್ಲ ರೀ. ಅಷ್ಟೇನು ದೌಡ್ ಬಡ ಬಡ ಆಲಿಲ್ಲ. ಬಸ್ ಅಂತೂ ಭಾಳ ದೌಡ್ ಬರ್ತದೆ ರೀ, ಒಂಬತ್ತರ ಬಸ್ ಅಂತೂ ಇನ್ನು ಒಂಬತ್ತು ಆಗಿರಲ್ಲ ಬಸ್ ಬರ್ತದೆ. ಅದೊಂದು ಒಂಬತ್ತರದೊಂದು ಬಸ್ ಆಯ್ತಂದ್ರೆ ಮತ್ತೆ ಬಾರದೇ ಅದಾರ ನಮ್ಮ ಊರಿಗೆ ಬಸ್ ಅಂತೂ. ಅದಕ್ಕಾಗಿ ಬಾರದ ಬಸ್ಸಿಗೆ ಹೋಗಿ ಅದು ಮತ್ತು ಐದರ್ಲಿಂತ ಮತ್ತೆ ಬರ್ಬೇಕಂತ ಹೇಳ್ಕೇಸಿಂದ ನಡ್ದೀನಿ ಇವತ್ತು ಸಮ್ಮನ ಬಲ್ಲಿ. ಯಾಕಂದ್ರೆ ಎರಡು ದಿನ ಆಯ್ತು ರೀ ಸಮ್ಮು ದವಾಖಾನೆ ಏನೋ ಉರಿ ಅಂತೂ ಭಾಳ ಬಂದೆವು, ನಾವು ಊರಿಗೆ ಕಮ್ಮಿ ಆಗಿಲ್ಲ ಅಂದೇಳಿ ಅಕ್ಕ ನೀನು ಫೋನ್ ಹಚ್ಚಿದಾಗ. ಅದಕ್ಕೆ ಹೋಗ್ಯಾರೆ ಬರ್ಬೇಕಂತೇಳಿ ನೀನೇನೋ ಹೋಗ್ಬೇಕಂದಿದ್ರಿ. ಹೊಲ್ದಾಗ ಒಂದು ಸ್ವಲ್ಪ ಹತ್ತಿ ಬಿಡ್ಸತ್ತಿದ್ದೆವು. ಹತ್ತಿ ಬಿಡ್ಸಕ್ಕಲಾಗಿ ಒಂದು ಸ್ವಲ್ಪ ಕೂಲಿ ಮಂದಿ ಇದ್ದರು ಅಂತೇಳಿ ನೀನು ಹೋಗೋದಾಗಲಿಲ್ಲ. ಇವತ್ತು ಭೀನು ಬಂದಾರ, ಅವರೇ ಹೋಗ್ಯಾದ್ರಿ ಒಂದು ನಾಲ್ಕು ಮಂದಿ ಬಿಡ್ಸಕ್ಕೆ. ಅದಕ್ಕೆ ನಾನು ಬಿಟ್ಕೇಸಿಂದ ಹೋಗೇ ಬರ್ಬೇಕಂತ ಹೇಳ್ಕೇಸಿಂದ ಇವತ್ತು ಹೊಂಟೀನಿ ರೀ ಸಮ್ಮನ ಬಲ್ಯಕ್ಕಂತೂ ಊರಿಗೆ.
ಈಗ ಟೈಮ್ ಅಂತೂ ಹತ್ತಾಗ್ಯದ್ರಿ. ಇನ್ನು ಬ ಚಪಾತಿ ಮಾಡೋದು ಹಿಟ್ಟು ಭೀ ಇನ್ನು ಬಕ್ಕಳೆ ಅದ. ಇದಿಷ್ಟು ಚಪಾತಿ ಮಾಡಿ ಇನ್ನು ಬಟ್ಟೆ ಒಗಿಬೇಕು ರೀ. ಬಟ್ಟೆ ಒಗೆದು ಹೋಗ್ಬೇಕು. ಅಟೆಟಿಗೆ ಎಲ್ಲ ಕೆಲಸ ಆಗೋದ್ರಾಗಂತೂ ಬಸ್ಸಿನ ಟೈಮ್ ಅಂತೂ ಆಗಿರ್ತದೆ ರೀ. ಟೈಮ ಕರೆಕ್ಟ್ ಬಾರಕ್ಕೆ ಬರ್ತದೆ ಬಸ್ ಅಂತೂ, ಬಾರ ಸಾಡೆ ಬಾರಕ್ಕೆ ಬರ್ತದೆ. ಹಂಗಾಗಿ ಕೆಲಸನೂ ಇನ್ನು ಭಾಳ ಉಳಿತದೆ ಅಂತ ಹೇಳ್ಕೇಸಿಂದ ಬಾರದ ಬಸ್ಸಿಗೆ ಹೋಗ್ಲಕತ್ತಿದ್ದೆ ನಾನು ಇವತ್ತು. ಈಗ ಹೊಂಟೀನಿ ರೀ ಗುಲ್ಬರ್ಗ ಅಂತೂ. ಇನ್ನು ಈಗ ಗುಲ್ಬರ್ಗಕ್ಕೆ ಬಂದದ ಬಸ್ಸ. ಯಾಕಂದ್ರೆ ಅಲ್ಲೆಲ್ಲ ವೀಡಿಯೋ ಮಾಡೋದಂತೂ ಆಗಿಲ್ಲ ರೀ ನನಗೆ. ಅದಕ್ಕಾಗಿ ವಿಡಿಯೋ ಅಂತೂ ಇದಿಷ್ಟೇ ಅದ. ಇವತ್ತಿನ ವಿಡಿಯೋ ಅಂತೂ ಭಾಳ ಇಲ್ಲ. ಈಗಷ್ಟೇ ಊರಿಗೆ ಹೋಗಿ ಬಂದ್ರಿ, ಸಮ್ಮುಗ ಮಾತಾಡ್ಸ್ಕೊಂಡು ಬಂದೀನಿ. ಅಲ್ಲೆಲ್ಲ ವೀಡಿಯೋ ಮಾಡೋದಂತೂ ಆಗಿದೆ ಆಗಲಿಲ್ಲ ರೀ. ಅದಕ್ಕಾಗಿ ನಾನು ಅಲ್ಲಿ ವಿಡಿಯೋ ಮಾಡಲಿಲ್ಲ. ಸಮ್ಮು ಅಂತೂ ಒಂದು ಸ್ವಲ್ಪ ಉರಿ ಕಮ್ಮಿ ಆಗ್ಯಾವ್ರಿ ಈಗ. ಸಮ್ಮುಗೆ ಭೀ ಆರಾಮಾಗ್ಯದ. ನಿನ್ನೆ ಭಾಳನೇ ಉರಿ ಇದ್ದವು. ಇವತ್ತಂತೂ ಒಂದು ಸ್ವಲ್ಪ ಉರಿ ಅಷ್ಟೇನು ಉರಿ ಬಂದಿಲ್ಲ ರೀ, ಉರಿ ಕಮ್ಮಿ ಆಗ್ಯಾವ. ಏನು ಇವತ್ತು ಬಿಟ್ಟರೆ ಬಿಡ್ತೀನಿ ಅಂದಿದ್ರು, ಅದಕ್ಕೆ ಇವತ್ತು ಬಿಡಲಿಲ್ಲ ಅವ್ರಿಗೇನು. ನಾಳೆಗೆ ಡಾಕ್ಟ್ರುಗಳು ಬಿಡ್ತೀವಿ ಅಂದಾರೆ, ನಾಳೆಗೆ ಹೋದ್ರೆ ಹೋಗ್ತಾರೆ ರೀ ಅವರು ದವಾಖಾನಿದ ಮನೆಗೆ. ನಾನು ಇನ್ನು ಈಗ ಬಂದೀನಿ ರೀ. ಸಂಜೆ ಬಸ್ಸ ಸಿಕ್ತು. ಯಾಕಂದ್ರೆ ಅಲ್ಲೇ ನಾಲ್ಕು ನಾಲ್ಕೂವರೆ ಆಗಿತ್ತು ಗುಲ್ಬರ್ದಾಗೆ ನನಗೆ. ಹೋಲಕ್ಕೆ ಎರಡು ಆಗೈತೆ ರೀ. ಮತ್ತೊಂದು ಎರಡು ಗಂಟೆ ಕುಂತ ಸಾಮಾನು ಬಲ್ಯಕ ಎರಡು ಗಂಟೆ ಕುಂತ್ಮೇಲೆ ಮತ್ತು ಟೈಮ್ ಭೀ ನಾಲ್ಕೂವರೆ ಆಯ್ತು ರೀ. ನಾಲ್ಕೂವರೆಲಿಂತ ಅಲ್ಲೇ ಇದೆ ಗುಲ್ಬರ್ಗತ್ತ ನಾಲ್ಕೂವರೆದು ಬಿಟ್ಟು ಇಲ್ಲಿ ನಮ್ಮ ಊರಿಗೆ ಬರ್ಲಕ್ಕಂತೂ ಅಫ್ಜಲ್ಪುರ ಬರ್ಲಕ್ಕಂತೂ ಆರು ಆಯ್ತು ರೀ. ಆರು ಆದ್ಮೇಲೆ ನನಗೆ ಮುಕ್ಕಂಬ ಆರು ಆಯ್ತು, ಟೈಮ್ ಆರು ಆಯ್ತು ಅಂದ್ರೆ ನಮ್ಮ ಊರ್ದು ಅಫ್ಜಲ್ಪುರ್ಗೆ ಮುಕ್ಕಂ ಬಸ್ ಒಂದೇ ಅದ ರೀ. ಅದಕ್ಕಾಗಿ ಮುಕ್ಕಂ ಬಸ್ಸಿಗೆ ಬಂದ ನಾನು. ಇನ್ನು ಈಗ ಏಳುವರೆ ಆಗ್ಯದ ರೀ ಟೈಮ್ ಅಂತೂ. ಈಗ ಬಂದು ಇನ್ನು ಕೈಕಾಲು ಮಾರಿ ತೊಗೊಳಕತ್ತೀನಿ. ಇನ್ನು ಅಡ್ಗೆ ಅಂತೂ ಏನೂ ಮಾಡಿಲ್ಲ ರೀ. ಯಾವುದಾದ್ರ ಊರಿಗೆ ಹೋಗ್ಬೇಕಾದ್ರೆ ಅವತ್ತಿಂದ ಅವತ್ತೇ ಹೋಗಿ ಬರೋದಂತೂ ಭಾಳ ಹೈರಾಣ ರೀ.
ಹ್ಞೂ ಅಲ್ಲಿ ಐದು ರೂಪಾಯಿ ಹೊಡ್ ತಗೋ.
ಯಾಕಂದ್ರೆ ಒಂದು ಸ್ವಲ್ಪ ದೂರ ಅದಲ್ಲ ರೀ ಗುಲ್ಬರ್ಗ ಹೋಗ್ಬೇಕಾದ್ರೆ. ನಮ್ಮೂರ್ಲಿಂತ ಗುಲ್ಬರ್ಗ ಹೋಗ್ಬೇಕಾದ್ರೂ ಒಂದು ಸ್ವಲ್ಪ ಭಾಳನೇ ದೂರ ಆಗ್ತದೆ ರೀ.
ಗಪ್ಪಾಗಿ ತಗೋ, ಅಳಬೇಡ.
ಸನಿ ಏನಿಲ್ಲ, ಒಂದು ಸ್ವಲ್ಪ ದೂರನೇ ಆತ. ಮತ್ತು ಒಂದು ಗಂಟೆ ದೇಡ್ ಗಂಟೆ ಬಸ್ ಹೋತರಿ. ಅದು ಅಫ್ಜಲ್ಪುರ್ಲಿಂತ ಅಷ್ಟು ಹೋತದೆ ರೀ. ನಾನು ಇಲ್ಲಿದ ಅಫ್ಜಲ್ಪುರ್ಗೆ ಹೋಗಿ ಅಲ್ಲಿ ಮತ್ತು ಗುಲ್ಬರ್ಗ ಹೋಗ್ಬೇಕು. ಗುಲ್ಬರ್ಗಕ್ಕೆ ಹೋಗಿ ದವಾಖಾನಿಗೆ ಹೋಗೋದ್ರಾಗ ನನಗೆ ಭಾಳನೇ ಟೈಮ್ ಆಗೈತೆ ರೀ. ಯಾಕಂದ್ರೆ ಟೈಮ್ ಅಂತೂ ಎರಡಾಗಿ ಹೋಗಿತ್ತು. ನಮ್ಮೂರಂದೇ ಬಾರಕ್ಕೆ ಹೋಗಿದ್ದಲ್ಲ ರೀ, ಟೈಮ್ ಅಂತೂ ಎರಡಾಗಿ ಹೋಗಿತ್ತು. ಅದಕ್ಕೆ ಹೊಳ್ಳಿ ಬರ್ಬೇಕಾದ್ರೆ ನನಗೂ ಭಾಳನೇ ಲೇಟ್ ಆಯ್ತು ರೀ. ಇವತ್ತು ಹೋಗಿ ನಾಳೆಗೆ ಬರೋದಿದ್ರೆ ಏನೋ ಒಂದು ಸ್ವಲ್ಪ ಆರಾಮ್ದಾಗ ಬರೋ ಬರ್ತದೆ ಮನುಷ್ಯ. ಅದಕ್ಕಾಗಿ ನನ್ಗೆ ಬರ್ಲಿಕ್ಕೆ ಭೀ ಭಾಳ ಲೇಟ್ ಆಗಿತ್ತು. ಹೋಗೋ ಟೈಮಿಗೆ ಹುಡುಗರಿಗೆ ಯಾರಿಗೇನು ಕರ್ಕೊಂಡು ಹೋಗಿದ್ದಿಲ್ಲ ನಾನು. ಯಾಕಂದ್ರೆ ಬಿಸಿಲಂತೂ ಗಾಡಿ ಮೋಟ್ರದಾಗಂತೂ ಬಿಸಿಲಂತೂ ಭಾಳ ಹತ್ತದಲ್ಲ ರೀ. ಅವತ್ತಿಂದ ಅವತ್ತೇ ಹೋಗಿ ಬರೋದಂತೂ ಬಿಸಿಲು ಭಾಳ ಹತ್ತದ. ಅದಕ್ಕಾಗಿ ಚೆನ್ನಮ್ಮ ಬರ್ತೀನಂದ್ರು, ಮತ್ತು ಜಟ್ಟುನು ಭಾಳ ಅಳ್ಳಗತ್ತಿದ ಬರ್ತೀನಿ ಅಂತ ಹೇಳ್ಕೇಸಿಂದ ಯಾರಿಗೆ ಭೀ ಒಯ್ಲಿಲ್ಲ, ನಾನೇ ಒಬ್ಬಾಕಿನೇ ಹೋಗಿ ಬಂದೆ. ಗೌಡು ಅಂತೂ ಈಗ ಬಿಸ್ಕಿಟ್ ತೊಗೊಂಬರ್ಲಕ್ಕ ನಡ್ದಾನ್ರಿ, ಬಿಸ್ಕಿಟ್ ತಿಂತೀನಂತೆ ಅವರೆಲ್ಲ ತಿನ್ಲಾಗತ್ತಾರ. ಅದಕ್ಕೆ ನಾನು ತಿಂತೀನಿ ಅಂತೇಳಿ ಈಗ ಹೋಗಿ ದುಕಾನಕ್ಕೆ ನಡ್ದಾನ ತರ್ಲಿಕ್ಕೆ. ಹಾಗಾಗಿ ನಾನು ಜಟ್ಟುಗೆ ಭೀ ಒಯ್ಲಿಲ್ಲ ಮತ್ತು ಚೆನ್ನಮ್ಮಗೆ ಭೀ ಒಯ್ಲಿಲ್ಲ. ಚೆನ್ನಮ್ಮ ಅಂತೂ ಬರ್ತೀನಿ ಸಮ್ಮುನ್ ಬಲ್ಯಕ್ಕೆ ಅಂಥೇಳಿ ಭಾಳ ಅಳಗತ್ತಿದಳು.
ಅಳುಗತನ ಅವತ್ತಿಂದ ಅವತ್ತೇ ಹೋಗಿ ಬರ್ಬೇಕು ಬ್ಯಾಡ ಅಂತೇಳಿ ಕೇಸಿಂದ ನಾನು ಬಿಟ್ಟು ಮನೆಗೆ ಹೋದ್ರಿ. ಯಾಕಂದ್ರೆ ಇವತ್ತು ಬಿಸಿಲು ಭಾಳ ಐತ್ರಿ, ಅದು ಮುಂಜಾನೆ ಹೋಗಿ ಮತ್ತು ಸಂಜೆಗೆ ಬರೋದಿತ್ತು. ಒಂದಿನ ನಿಂದ್ರದಿದ್ರೆ ಚೆನ್ನಮ್ಮಗರೆ ಇಲ್ಲ ಜಟ್ಟುಗರೆ ಒಯ್ತಿದ್ದೆ. ಸಲಕ ಕೇಸಿಂದ ಅವ್ರಿಬ್ಬರಿಗೂ ಒಯ್ದಿಲ್ಲ ರೀ. ಮತ್ತು ಸಾಲಿಗೆ ಹೋಗಿದ್ರು ಅವರು, ಬೇಡ ಸಾಲಿಗೆ ಹೋಗೋಣ ಸಾಲಿಗೆ ಹೋಗಿದ್ರು ಅವರು. ಮುತ್ತೇನು ಅಲ್ಲೇ ಚ ಕುಂತಾರೆ ಹಸಿನ ಮೇಲೆ, ಅವರು ಅಲ್ಲೇ ರೋಡಿನ ಮೇಲೆ ಮಾತು ಹೇಳ್ಕೊತ ನಿಂತಿದ್ರು. ನಾನು ಇನ್ನ ಈಗ ಬಂದು ಇನ್ನು ನಿಂತೀನಿ, ಇನ್ನು ಏನು ಮನೆಗೆ ಹೋಗಿಲ್ಲ ರೀ ನಾನು, ಇನ್ನು ಕೈಕಾಲು ಮಾರಿ ತೊಗೊಳತ್ತೀನಿ. ಈಗ ಅಡುಗೆ ಅಂತೂ ಮಾಡ್ಬೇಕು ಇನ್ನು ಸಂಜೆಗೆ.
ತತ್ತಿ ರೈಸ್ ಮಾಡ್ಬೇಕಲ್ಲತ್ತೀನಿ ರೀ. ಅದಕ್ಕಾಗಿ ಒಂದು ದಿವಸ ಅಕ್ಕಿ ನೆನೆ ಇಟ್ಟಿದ್ದೆ, ಒಂದು ಹತ್ತು ನಿಮಿಷ ಆಯ್ತು ರೀ ನೆನೆ ಇಟ್ಟು ಇಟ್ಟು ಇನ್ನೊಂದು ಹತ್ತು ನಿಮಿಷ ನೆನೆ ಇಡ್ತೀನಿ ರೀ. ಯಾಕಂದ್ರೆ ಸ್ವಲ್ಪ ನೆನೆ ಅಂದ ಇನ್ನೂ ಭಾಳ ನೆಂದಿಲ್ಲ. ತತ್ತಿ ರೈಸ್ ಮಾಡ್ಕಂತೂ ನಿಂಬೆ ಹಣ್ಣು ಐತ್ರಿ, ಆದ್ರೆ ನಿಂಬೆ ಹಣ್ಣಂತೂ ಸಿಕ್ಕಿದಿಲ್ಲ ನನ್ನ ಬಲ್ಯಾಕ, ನಿಂಬೆ ಹಣ್ಣು ಇದ್ದಿದ್ದಿಲ್ಲ. ಯಾಕಂದ್ರೆ ಸಂಜೆಗೆ ಬಂದಮೇಲೆ ಮಾಡ್ಲಕತ್ತಿದ್ದನ. ಮುಂಜಾನೆ ಆದ್ರೆ ಅಂಗಡಿಯಾಗ ಸಿಗ್ತಿತ್ತು, ಈಗ ಅಂಗಡಿಯಾಗಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಿಂಬೆ ಹಣ್ಣು ಭೀ ತಂದಿದ್ದಿಲ್ಲ. ಒಂದು ನಾಲ್ಕು ತತ್ತಿ ತೊಗೊಂಡೀನಿ ರೀ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಯಾಕಂದ್ರೆ ಮಸಾಲೆ ಖಾರ ಹಾಕಿ ಮಾಡ್ತೀನಲ್ರಿ, ಹಸಿಮೆಣ್ಸಿನ್ಕಾಯಿ ಅಂತ ಭಾಳ ಹಾಕಿಲ್ಲ. ಒಂದು ಮೂರು ಉಳ್ಳಾಗಡ್ಡಿ, ಒಂದು ಎರಡು ಟೊಮೊಟೊ ತೊಗೊಂಡಿನಿ.
ಈಗ ಟಮಾಟಿ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಹೋಳಿ ಇಟ್ಕೊಂಡೀನಿ ರೀ. ಈಗ
ಯಾಕಂದ್ರೆ ಇದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕಲ್ರಿ, ಹಂಗಾಗಿ ಜಾಸ್ತಿ ಎಣ್ಣೆ ಹಾಕೊಳತ್ತಿದ. ಈಗ ಎಣ್ಣೆ ಅಂತೂ ಕೈದ್ರಿ, ಒಂದು ಸ್ವಲ್ಪ ಮೊದ್ಲ ಉಳ್ಳಾಗಡ್ಡಿ ಹಾಕೋತೀನಿ. ಯಾಕಂದ್ರೆ ಟಮಾಟಿ ಉಳ್ಳಾಗಡ್ಡಿ ಎರಡು ಒಮ್ಮೆ ಹಾಕೊಂಡಂದ್ರೆ ಸುಡಲ್ಲ ಅಂತೇಳಿ ಫಸ್ಟ್ ಒಂದು ದಿವ್ಸ ಉಳ್ಳಾಗಡ್ಡಿ ಹಾಕೊಳತ್ತಿದ ಹೊರಟು. ಈ ಉಳ್ಳಾಗಡ್ಡಿ ಅಂತೂ ದೊಡ್ಡ ಸುಡಂಗಿಲ್ಲ ಅಲ್ರಿ, ಒಂದು ಹತ್ತು ಒಂದು ಐದು ನಿಮಿಷ ಒಂದು ಸ್ವಲ್ಪ ಒಂದು ಪ್ಲೇಟ್ ಮುಚ್ಚಿಟ್ಟಿನ ಅದಕ್ಕೆ. ರೀ ಉಳ್ಳಾಗಡ್ಡಿ ಅದು ಕುದ್ದಾನ್ ಮಾಡ್ಯಾವ. ಉಳ್ಳಾಗಡ್ಡಿ ಅಂತೂ ಒಂದು ಸ್ವಲ್ಪ ಬೈದಾರ, ಭಾಳ ಇನ್ನ ಬೈದಿಲ್ಲ, ನಡೀತದ್ರಿ. ಈಗ ಒಂದು ಸ್ವಲ್ಪ ಉಳ್ಳಾಗ ಇದು ಟಮಾಟಿ ಹಾಕೋತೀನಿ. ಟಮಾಟಿ ಕೂಡ ಒಂದು ಸ್ವಲ್ಪ ಕುದಿತಾವಲ್ರಿ. ಟಮಾಟಿ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೆಚ್ಚಗಾತ ಕುದಿಯೋ ತನಕ ಬಿಡ್ತೀನಿ ರೀ. ತತ್ತಿ ಅಂತ ಇಷ್ಟು ದೊಡ್ಡ ಹಾಕಂಗಿಲ್ಲ, ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಗರಂ ಅಲ್ಲೇವು.
ಈಗ ಟಮಾಟಿ ಅಂತೂ ಕುದ್ದವ್ರಿ, ಅದಕ್ಕೆ ಒಂದಿಷ್ಟು ಮಸಾಲೆ ಖಾರ ಹಾಕೊಳತ್ತೀನಿ. ಈಗ ಹಾಕೊಂಡಿದ್ದಲ್ರಿ, ಹಾಗಾಗಿ ಖಾರ ಜಾಸ್ತಿ ಹಾಕೊಂಡಿಲ್ಲ. ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಅಂದ್ರೆ ಒಂದು ಸ್ವಲ್ಪ ಕಮ್ಮಿನೇ ಹಾಕೊಂಡಿನ, ನಾ ಜಾಸ್ತಿ ಹಾಕೊಂಡಿಲ್ಲ. ಒಂದು ಮ್ಯಾಲೊಂದು ಸ್ವಲ್ಪ ಉದುರ್ಸ್ಕೊಂಡಿನ್ರಿ, ಒಂದು ಚಮಚ ಹಾಕಿ. ಉಪ್ಪಂತೂ ಅನ್ನಕ್ಕೆ ಬರಬರನೇ ಹಾಕೊಂಡಿದ್ರನ. ಇದು ಎಲ್ಲ ತತ್ತಿಗೆ ಒಂದು ಸ್ವಲ್ಪ ಮಸ ಇದೆಲ್ಲ ಹೆಚ್ಚಕ್ಕೆ ಹತ್ತಂಗಿಲ್ಲ ಅಂತೇಳಿ ಒಂದು ಸ್ವಲ್ಪ ಉಪ್ಪು ಹಾಕೊಂಡಿನಿ, ಭಾಳ ಉಪ್ಪು ಹಾಕೊಂಡಿಲ್ಲ. ಒಂದು ಹತ್ತು ನಿಮಿಷ ಒಂದು ಸ್ವಲ್ಪ ಖಾರ ಬೆಚ್ಚಗಾಕ, ಖಾರ ಒಂದು ಸ್ವಲ್ಪ ಎಣ್ಣೆ ಕುದಿಯತಕ ಬಿಡ್ತೀನಿ ರೀ. ಯಾಕಂದ್ರೆ ತತ್ತಿ ಹಾಗೆ ಹಾಕೊಂಡಂದ್ರೆ ತಾ ಖಾರ ಅಂತೂ ಹಾಗೆ ಖಾರ ಖಾರ ಕಾಟ್ ಕಾಟ್ ಹತ್ತಪ್ಲೆ ಆಗ್ತದಲ್ರಿ. ಅದಕ್ಕಾಗಿ ಒಂದೆರಡು ನಿಮಿಷ ಕ ಎಣ್ಣೆಗ ಖಾರ ಕುದಿಯತಕ ಬಿಟ್ಟಿನಿ. ಈಗ ಎಲ್ಲ ಹೆಚ್ಚಂತೂ ಚಂದಾಗಿ ಕುದ್ಲಿಕತ್ತದ್ರಿ. ಈಗ ಈಗ ತಮ ಇದು ತತ್ತಿ ಅಂತೂ ಹಾಕೋತೀನಿ ರೀ ಅದಕ್ಕೆ. ಒಂದು ತತ್ತಿ ಹಾಕೊಂಡಿನ್ರಿ ಈಗ. ಯಾಕಂದ್ರೆ ಅವು ತತ್ತಿ ಹೊಸ ಒಮ್ಮೆ ಹಾಕೊಂಡಂದ್ರ ಎಲ್ಲ ತತ್ತಿ ಒಂದೇ ತಲ್ಲಿ ಗಂಟು ಗಂಟು ಆಗ್ಬಿಡ್ತಾವಲ್ರಿ. ಹಂಗಾಗಿ ಒಂದೊಂದೇ ತತ್ತಿ ಹಾಕೊಂಡ್ ಕೇಸಿಂದು ಮಿಕ್ಸ್ ಮಾಡ್ಕೋತಿದ್ದ ಅದಕ್ಕೆ. ಈಗ ಅಷ್ಟು ತತ್ತಿ ಅಂತೂ ಹಾಕೊಳ್ಳುವಂತ ಆಗ್ಯದ್ರಿ. ಈಗ ಒಂದು ಸ್ವಲ್ಪ ಚಂದಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಮಿಕ್ಸ್ ಮಾಡ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಕಮ್ಮಿ ಕಮ್ಮಿ ಉರಿದಾಗೆ ಇದು ಮಾಡ್ತೀನಿ ರೀ, ಅದಕ್ಕೆ ಬೇಯಿಸ್ತೀನಿ.
ಮಿಕ್ಸ್ ಅಂತೂ ಮಾಡ್ಕೊಳ್ಳಿಲ್ಲ ಅಂದ್ರೆ ಎಲ್ಲ ತತ್ತಿ ಎಲ್ಲ ಒಂದೇ ಕಡೆ ಬಿಡ್ತದ್ರಿ. ಅತ್ತ ಆ ತತ್ತಿ ಗೋ ಗೋಟಿ ಕಡೆಗೆ ಮತ್ತು ತತ್ತಿ ಕಡೆಗೆ ಆಗಿಬಿಡ್ತಲ್ರಿ. ಹಾಗಾಗಿ ಎರಡೂ ಫುಲ್ ಮಿಕ್ಸ್ ಮಾಡ್ಕೊಳತ್ತೀನಿ ನಾನು. ಈಗಂತೂ ನಡೀತದ್ರಿ, ಈಗ ಮಿಕ್ಸ್ ಮಾಡ್ಕೊಳ್ಳಿಲ್ಲ ಅಂದ್ರೂ. ಈಗ ಒಂದು ಹತ್ತು ನಿಮಿಷ ಇದಕ್ಕೆ ಮುಚ್ಚಳ ಮುಚ್ಚಿ ಬಿಡ್ತೀನಿ ರೀ. ಯಾಕಂದ್ರೆ ಫುಲ್ ಉಪ್ಪಿಟ್ಟು ಆದಂಗೆ ಆಗಲ್ರಿ ಅದಿಲ್ಲ ಅಂದ್ರೆ ಒಂದು ಹತ್ತು ನಿಮಿಷ ಮುಚ್ಚಿಬಿಟ್ನಂದ್ರೆ ಆ ಉದುರು ಉಪ್ಪಿಟ್ಟು ಹೆಂಗೆ ಆಗ್ತದ ಹಂಗೆ ಉದುರು ಉದುರಾಗಿ ಬಿಡ್ತದ್ರಿ ಅದು. ಆ ಉರಿ ಮೇಲಂತೂ ಇಟ್ಟಿಲ್ರ, ಸ್ಲೋನೇ ಅದಾವ್ರಿ, ಸುಮ್ ಬೆಂಕಿ ಮೇಲೆ ಇಟ್ಟೀನಿ. ಅನ್ನ ನೋಡ್ರಿ, ಅನ್ನ ಅಂತೂ ಚಾ ಕುದ್ದದ. ಅನ್ನ ಮಾಡೋದಂತೂ ನಾನು ವಿಡಿಯೋಸ್ ಒಳಗೆ ಬಿಟ್ಟಿದ್ದಿಲ್ರಿ, ಯಾಕಂದ್ರೆ ಡೈಲಿ ಅನ್ನ ಮಾಡ್ತೀನಲ್ರಿ. ಡೈಲಿ ಅನ್ನ ಮಾಡೋದಂತೇಳಿ ಅನ್ನ ಮಾಡೋದಂತೂ ಸ್ಕಿಪ್ ಮಾಡಿದ್ರಿ ನಾನು. ಬರೇ ತತ್ತಿದು ಪಲ್ಯ ಮಾಡೋದು ಇಟ್ಟು ಬಿಟ್ಟೀನಿ. ಇದಕ್ಕೆ ಆರು ಇಟ್ಕೋತೀನಿ ರೀ ಒಂದು ಹತ್ತು ನಿಮಿಷ, ಯಾಕಂದ್ರೆ ಸುಡೋದಾದ್ರೆ ಭಾಳ ಚಂದ ಆಗಂಗಿಲ್ಲ ರೀ, ಎಲ್ಲ ಗಂಟು ಗಂಟು ಆದಂಗೆ ಬಿಡ್ತದೆ. ಹಂಗಾಗಿ ಸುಡ ಅನ್ನನೇ ಆರಿಟ್ಕೊಳತ್ತೀನಿ ರೀ ಇದಕ್ಕೀಗ. ಇದಕ್ಕೆ ಒಂದು ಸ್ವಲ್ಪ ಅನ್ನ ಬಿಸಿ ಭಾಳ ಅದ ರೀ, ಈಗ ಒಂದು ಸ್ವಲ್ಪ ತಣ್ಣಗಾಗತ್ತಕ ಬಿಡ್ತೀನಿ ಇದಕ್ಕೆ. ಆಯ್ತು ರೀ, ಈಗ ಮುಚ್ಚಳ ಅಂತ ತಕೋತೀನಿ, ನೋಡಮ್ಮ ಹೆಂಗಾಗ್ಯದ ಅಂತೇಳಿ.
ಇಲ್ಲ, ಅನ್ನ ಅನ್ನ ಇಟ್ಟ ಟಚ್ ಮಾಡಂಗಿಲ್ಲ, ಟಚ್ ಮಾಡಂಗಿಲ್ಲ.
ಚಂದಾಗಂತೂ ಕುದ್ದದ್ರಿ. ಈಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ತಿರ್ಕೋತೀನಿ ಅದಕ್ಕೆ. ತತ್ತಿ ಅಂತೂ ಫುಲ್ ಈ ಥರ ಹಿಂಗೆ ಉದುರು ಉದುರು ಆಗ್ಬೇಕಿಲ್ರಿ ಅದು, ಯಾಕಂದ್ರೆ ತತ್ತಿನೂ ಹಾಕ್ದ್ರಪ್ಲೇನೆ ಒಂದು ಸ್ವಲ್ಪ ಪಾತಾಳ ಇದ್ದಪ್ಲೆ ಇರ್ತಲ್ರಿ. ಹಂಗಾಗಿ ಒಂದು ಹತ್ತು ನಿಮಿಷ ಮುಚ್ಚಿಬಿಟ್ನಂದ್ರೆ ಅದಾಗ ಫುಲ್ ಹಿಂಗೆ ಉಪ್ಪಿಟ್ಟು ಹೆಂಗೆ ಆಗ್ತದ ಹಂಗೆಲ್ಲ ಉದುರು ಉದುರು ಆಗ್ಬಿಡ್ತದ್ರಿ ಇದು.
ಎಲ್ಲಿ ಹೆಂಗೈತಿ?
ಪಲ್ಯ ಅಂತೂ ರೆಡಿ ಆಗ್ಯದ್ರಿ. ಈಗ ಮಿಕ್ಸ್ ಮಾಡ್ಕೊತೀನಿ ರೀ. ಒಂದು ಸ್ವಲ್ಪ ಅನ್ನ ಬಿಸಿ ಇದೆ ಅಂತೇಳಿ ಒಂದು ಹತ್ತು ನಿಮಿಷ ಒಂದು ಐದು ನಿಮಿಷ ಬಿಟ್ಟಿದ್ರಿ ಅನ್ನ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬಿಸಿ ಇದೆ ಅಂತೇಳಿ. ಹಂಗಾಗಿ ಇನ್ನೊಂದು ಸ್ವಲ್ಪ ಮುಚ್ಚಿಬಿಟ್ಟಿನಿ ಬೆಂಕಿ ಮೇಲೆ. ಅನ್ನ ಅಂತೂ ಫುಲ್ ತಣ್ಣಗಾಗ್ಬಿಟ್ಟದ್ರಿ. ಈಗ ಇದು ಪಲ್ಯ ಅಂತೂ ಹಾಕೊಂಡ್ಬಿಡ್ತೀನಿ ರೀ ಅದಕ್ಕೆ. ಈಗ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ರೀ ಅದಕ್ಕೆ. ಈಗ ಒಂದು ಸ್ವಲ್ಪ ಎಲ್ಲನೇ ಹಾಕೊಂಡ್ಬಿಟ್ಟಿದ್ರಿ ಮ್ಯಾಲ.
ತತ್ತಿ ರೈಸ್ ಅಂತೂ ರೆಡಿ ಆಗ್ಯದ್ರಿ. ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡೀನಿ. ನಾ ಈಗ ಊಟಕ್ಕೆ ಕುಂತಾರ ಈಗ.